ರಾಷ್ಟ್ರ ರಾಜಕಾರಣದಲ್ಲಿ ಸಮಾಧಿ ಪಾಲಿಟಿಕ್ಸ್ ಈಗ ಜೋರಾಗಿದೆ. ಪ್ರತಿಪಕ್ಷಗಳು ನನ್ನನ್ನ ಸಮಾಧಿ ಮಾಡೋದಕ್ಕೆ ಮುಂದಾಗಿವೆ. ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಲ್ಲಿ ಮೋದಿ ಈ ರೀತಿಯಾಗಿ ಅಳಲನ್ನ ತೋಡ್ಕೊಂಡಿದ್ರು. ಪ್ರತಿಪಕ್ಷಗಳು ನನ್ನ ಸಾವಿನ ನಂತರ ನನ್ನ ಸಮಾಧಿ ಅಥವಾ ನಾನು ಬದುಕಿರುವಾಗಲೇ ನನ್ನ ಸಮಾಧಿ ಮಾಡೋದಕ್ಕೆ ಬಯಸ್ತಿದ್ದಾವೆ, ನನ್ನ ರಾಜಕೀಯ ಜೀವನ ಮುಗಿಸೋದಕ್ಕೆ ಅಥವಾ ನನ್ನ ಸಮಾಧಿ ಮಾಡೋದಕ್ಕೆ ಬಯಸ್ತಿದ್ದಾರೆ, ಯಾರನ್ನು ಕೂಡ ರಾಜಕೀಯವಾಗಿ ಸಮಾಧಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಈಗ ಮೈಸೂರಿನಲ್ಲಿ ಮೋದಿಗೆ CM Siddaramaiah ತಿರುಗೇಟು ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಅವರೇನ್ ಹೇಳಿದ್ರು, ನನ್ನ ಸಮಾಧಿ ಮಾಡೋದಕ್ಕೆ ಹೊರಟಿದ್ದಾವೆ ಪ್ರತಿಪಕ್ಷಗಳು ಅಂತ ಅಳಲನ್ನು ತೋಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ CM Siddaramaiah ಮೈಸೂರಿನಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರನ್ನು ಕೂಡ ಸಮಾಧಿ ಮಾಡೋದಕ್ಕಾಗಲ್ಲ, ಮೋದಿ ಹತ್ತು ವರ್ಷ ಬಡವರ ಪರ ಕೆಲಸ ಮಾಡಿಲ್ಲ, ಕೊಟ್ಟ ಭರವಸೆಗಳನ್ನು ಈಡೇರಿಸಿಲ್ಲ, ಈಗ ಸೋಲುವ ಭೀತಿ ಅವ್ರಿಗೆ ಶುರುವಾಗಿದೆ, ಈ ಹತಾಶೆಯಿಂದ ಈ ರೀತಿ ಮಾತನಾಡ್ತಿದ್ದಾರೆ. ಪ್ರಧಾನಿ ಸುಳ್ಳಿನ ಸರ್ದಾರ ಎಂಬುದು ಎಲ್ರಿಗೂ ಗೊತ್ತಾಗಿ ಹೋಗಿದೆ. ಮೇಲಕ್ಕೇರಿದವರು ಕೆಳಗಿಳಿಲೇಬೇಕು, ಈ ಎಮೋಷನಲ್ ಬ್ಲಾಕ್ ಮೇಲೆಲ್ಲ ನಡೆಯಲ್ಲ ಅಂತ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
नफरत है। ये इन्होंने फिर बताया है, ये नकली शिवसेना वाले मुझे जिंदा गाड़ने की बात कर रहे हैं। एक तरफ कांग्रेस है जो कहती है मोदी तेरी कब्र खुदेगी, और दूसरी तरफ ये नकली शिवसेना है जो मुझे जिंदा गाड़ने की बात करती है और मुझे गाली देते हुए भी ये लोग तुष्टीकरण का पूरा ध्यान रखते हैं।
ಯಾರನ್ನೂ ಸಮಾಧಿ ಮಾಡಕ್ ಹೋಗಲ್ಲ ವಿರೋಧ ಪಕ್ಷದವರು, ರಾಜಕೀಯವಾಗಿ ವಿರೋಧ ಮಾಡ್ತಾರೆ. ಸಿ, ಅವರು ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷದಲ್ಲಿ ಬಡವರ ಪರವಾಗಿ ಏನೂ ಮಾಡಲಿಲ್ಲ ಅಂತಕ್ಕಂಥದ್ದು ಅವ್ರ ಮೇಲೆ ಆರೋಪ. ಜೊತೆಗೆ ಸುಳ್ಳಿನ ಸರ್ದಾರ ಅಂತಕ್ಕಂಥದ್ದು ಇನ್ನೊಂದು ಆರೋಪ. ಅವರು ಏನು ಜನಗಳಿಗೆ ಭರವಸೆ ಕೊಟ್ಟಿದ್ರು, ಯಾವ ಭರವಸೆಗಳನ್ನು ಈಡೇರಿಸಲಿಲ್ಲ ಅಂತಕ್ಕಂಥದ್ದು. ರಾಜಕೀಯವಾಗಿ ಸೋಲಿಸಬೇಕು ಅವ್ರನ್ನ ಅನ್ನೋದು ಬಿಟ್ಟರೆ ಸಮಾಧಿ ಮಾಡಿಸ್ಬೇಕು ಅಂತ ಅನ್ನೋದು ಆ ಥರದ್ದು. ಅವರು ದೇಶದ ಪ್ರಧಾನಮಂತ್ರಿ, ರಾಜಕೀಯವಾಗಿ ಸೋಲಿಸಬೇಕು ಅನ್ನೋದು ವಿರೋಧ ಪಕ್ಷದವರು ಇದು ಇದ್ದೇ ಇರ್ತದೆ.